ನಮಸ್ಕಾರ. ಗುಜರಾತ್ ವಿರುದ್ಧ Bengaluru Bulls ಗೆದ್ದ ಬಳಿಕ ಬದಲಾಯಿತು ಪಿಕೆಎಲ್ನ ಸಂಪೂರ್ಣ ಪಾಯಿಂಟ್ಸ್ ಟೇಬಲ್. ಸೆಮೀಸ್ ತಲುಪಿತು ಬುಲ್ಸ್ ಪಡೆ. ಹೇಗಿದೆ ನೋಡಿ ಹೊಸ ಅಂಕಪಟ್ಟಿ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Bengaluru Bulls ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ನಿನ್ನೆ ತ್ಯಾಗರಾಜ್ ಕಾಂಪ್ಲೆಕ್ಸ್ನಲ್ಲಿ ನಡೆದ ಪ್ರೊ ಕಬಡ್ಡಿ ಸೀಸನ್ 12ರ ಲೀಗ್ ಸುತ್ತಿನ 106ನೇ ಪಂದ್ಯದಲ್ಲಿ Bengaluru Bulls ಹಾಗೂ ಗುಜರಾತ್ ಜೈಂಟ್ಸ್ ತಂಡಗಳು ಮುಖಾಮುಖಿಯಾಗಿದ್ದವು. ಸ್ನೇಹಿತರೆ, ಈ ಪಂದ್ಯದಲ್ಲಿ Bengaluru Bulls ತಂಡ 28 ಅಂಕಗಳ ಅಂತರದ ಭಾರೀ ಗೆಲುವು ದಾಖಲಿಸುವ ಮೂಲಕ ಇದೀಗ ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೇರಿದೆ. ಅಲ್ಲದೆ ಟೂರ್ನಿಯಲ್ಲಿ ತನ್ನ 11ನೇ ಗೆಲುವು ದಾಖಲಿಸಿರುವ Bengaluru Bulls ತಂಡ ಈ ಬಾರಿಯ ಅಂಕಪಟ್ಟಿಯಲ್ಲಿ ಟಾಪ್ 4ನಲ್ಲಿ ತನ್ನ ಸ್ಥಾನವನ್ನ ಭದ್ರಪಡಿಸಿಕೊಂಡಿದೆ. ಈ ಮುಖೇನವಾಗಿ Bengaluru Bulls ತಂಡ ಪ್ಲೇ ಆಫ್ಗೂ ಕೂಡ ಕ್ವಾಲಿಫೈ ಆಗಿದೆ ಅಂತಾನೆ ಹೇಳಬಹುದು ಬಂಧುಗಳೇ. ಮತ್ತು ಇಂದಿನ ಪಂದ್ಯದಲ್ಲಿ Bengaluru Bulls ತಂಡ ತನ್ನ ಪ್ರಚಂಡ ಪ್ರದರ್ಶನವನ್ನು ನೀಡಿತು. ಮೊದಲಾರ್ಧದಲ್ಲಿ ಬುಲ್ಸ್ ತಂಡ 36 ಹಾಗೂ ಗುಜರಾತ್ ಜೈಂಟ್ಸ್ ಕೇವಲ 7 ಅಂಕಗಳನ್ನು ಕಲೆ ಹಾಕಿತು. ಈ ಮುಖೇನವಾಗಿ ಮೊದಲಾರ್ಧದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಕಲೆ ಹಾಕಿದ ಮೊದಲ ತಂಡ ಎಂಬ ಹೆಗ್ಗಳಿಕೆಗೂ ಬುಲ್ಸ್ ತಂಡ ಪಾತ್ರವಾಯಿತು. ಇನ್ನು ದ್ವಿತೀಯಾರ್ಧದಲ್ಲಿಯೂ ಬುಲ್ಸ್ ತನ್ನ ಅದ್ಭುತ ಆಟವನ್ನು ಪ್ರದರ್ಶಿಸಿತು. ಪರಿಣಾಮವಾಗಿ ಫುಲ್ ಟೈಮ್ ಅಂತ್ಯದ ವೇಳೆಗೆ Bengaluru Bulls ತಂಡ 54 ಹಾಗೂ ಗುಜರಾತ್ ಜೈಂಟ್ಸ್ ತಂಡ 26 ಅಂಕಗಳನ್ನು ಕಲೆ ಹಾಕಿತು. ಈ ಮುಖೇನವಾಗಿ ಈ ಪಂದ್ಯದಲ್ಲಿ ಬುಲ್ಸ್ 28 ಅಂಕಗಳ ಅಂತರದ ಭಾರೀ ಗೆಲುವು ದಾಖಲಿಸಿತು ಸ್ನೇಹಿತರೆ. ಇನ್ನು ಇಂದಿನ ಪಂದ್ಯದಲ್ಲಿ ಬುಲ್ಸ್ ತಂಡದ ಪರ ಆಕಾಶ್ ಶಿಂದೆ, ಆಶು ಮಲಿಕ್ ಹಾಗೂ ಅಲಿ ರೆಜಾ ಮಿರ್ಜಾ ತಲಾ ಸೂಪರ್ 10ಗಳನ್ನು ಪೂರ್ಣಗೊಳಿಸಿರುವುದು ಗುಡ್ ನ್ಯೂಸ್ ಅಂತ ಹೇಳಬಹುದು. ಇನ್ನು ಇದಕ್ಕೆ ಪಂದ್ಯದ ಮುಕ್ತಾಯದ ಬಳಿಕ ಬಿಡುಗಡೆಯಾಗಿರುವ ಪಿಕೆಎಲ್ನ ಹೊಸ ಪಾಯಿಂಟ್ಸ್ ಟೇಬಲ್ ಪಟ್ಟಿ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಬರುವುದಾದರೆ, ಮೊದಲ ಎರಡು ಸ್ಥಾನಗಳಲ್ಲಿ ಪುಣೇರಿ ಪಲ್ಟನ್ ಹಾಗೂ ದಬಾಂಗ್ ದೆಲ್ಲಿ ತಂಡಗಳಿದ್ದು, ಈ ತಂಡಗಳು ತಲಾ ಆಡಿದ 18 ಪಂದ್ಯಗಳಿಂದ 13 ಗೆಲುವುಗಳನ್ನು ಪಡೆದುಕೊಂಡು 26 ಅಂಕಗಳನ್ನು ಸಂಪಾದಿಸಿಕೊಂಡು ಮೊದಲ ಎರಡು ಸ್ಥಾನಗಳನ್ನು ಪಡೆದುಕೊಂಡಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ನಮ್ಮ Bengaluru Bulls ತಂಡವಿದ್ದು, ಈ ತಂಡ ಆಡಿದ 18 ಪಂದ್ಯಗಳಿಂದ 11 ಗೆಲುವು ಕಂಡು 22 ಅಂಕಗಳೊಂದಿಗೆ ತೃತೀಯ ಸ್ಥಾನದಲ್ಲಿದೆ. ಇನ್ನು ನಾಲ್ಕನೇ ಮತ್ತು ಐದನೇ ಹಾಗೂ ಆರನೇ ಸ್ಥಾನದಲ್ಲಿ ಕ್ರಮವಾಗಿ ತೆಲುಗು ಟೈಟಾನ್ಸ್, ಹರಿಯಾಣ ಸ್ಟೀಲರ್ಸ್ ಹಾಗೂ you Mumba ತಂಡಗಳಿದ್ದು, ಈ ತಂಡಗಳು ತಲಾ ಆಡಿದ 18 ಪಂದ್ಯಗಳಿಂದ 10 ಗೆಲುವುಗಳನ್ನು ಪಡೆದುಕೊಂಡು 20 ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಕ್ರಮವಾಗಿ ನಾಲ್ಕನೇ, ಐದನೇ ಮತ್ತು ಆರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಏಳನೇ ಮತ್ತು ಎಂಟನೇ ಸ್ಥಾನದಲ್ಲಿ ಪಟ್ನಾ ಪೈರೇಟ್ಸ್ ಹಾಗೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡಗಳಿದ್ದು, ಈ ತಂಡಗಳು ತಲಾ ಆಡಿದ 18 ಪಂದ್ಯಗಳಿಂದ 8 ಗೆಲುವುಗಳನ್ನು ಪಡೆದುಕೊಂಡು 16 ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಏಳನೇ ಮತ್ತು ಎಂಟನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಒಂಬತ್ತನೇ ಸ್ಥಾನದಲ್ಲಿ ಯುಪಿ ಯೋಧಾಸ್ ತಂಡಗಳಿದ್ದು, ಈ ತಂಡ ಆಡಿದ 18 ಪಂದ್ಯಗಳಿಂದ 7 ಗೆಲುವು ಕಂಡು 14 ಅಂಕಗಳೊಂದಿಗೆ ಒಂಬತ್ತನೇ ಸ್ಥಾನದಲ್ಲಿದೆ. ಇನ್ನು 10ನೇ ಹಾಗೂ 11ನೇ ಮತ್ತು 12ನೇ ಸ್ಥಾನದಲ್ಲಿ ಕ್ರಮವಾಗಿ ತಮಿಳು ತಲೈವಾಸ್, ಗುಜರಾತ್ ಜೈಂಟ್ಸ್ ಹಾಗೂ ಬೆಂಗಾಲ್ ವಾರಿಯರ್ಸ್ ತಂಡಗಳಿದ್ದು, ಈ ತಂಡಗಳು ತಲಾ ಆಡಿ 18 ಪಂದ್ಯಗಳಿಂದ 6 ಗೆಲುವುಗಳನ್ನು ಪಡೆದುಕೊಂಡು 12 ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಕೊನೆಯ 10 ಹಾಗೂ 11 ಮತ್ತು 12ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇದರೊಂದಿಗೆ ಬೆಂಗಾಲ್ ವಾರಿಯರ್ಸ್, ಗುಜರಾತ್ ಜೈಂಟ್ಸ್, ತಮಿಳು ತಲೈವಾಸ್ ಮತ್ತು ಯುಪಿ ಯೋಧಾಸ್ ತಂಡಗಳು ಈ ಬಾರಿಯ ಪ್ರೊ ಕಬಡ್ಡಿ ಸೀಸನ್ 12ರ ಆವೃತ್ತಿಯಿಂದ ಹೊರಬಿದ್ದಿವೆ ಸ್ನೇಹಿತರೆ.